ಇಲ್ಲಿ ಬಂದಿರತಕ್ಕಂಥ ಎಲ್ಲ ನನ್ನ ಮಾಧ್ಯಮ ಮಿತ್ರರು ಎಲೆಕ್ಟ್ರಾನಿಕ್ ಎಂಟ ಪ್ರಿಂಟ್ ಅದಾದಮೇಲೆ ಎಲ್ಲ ಕಲಾವಿದರು ಏನು ಮುಖ್ಯವಾಗಿ ನಮ್ಮ ಅಪ್ಪಾಜಿಯವರು ಮಳ್ಳವಳ್ಳಿ ಮಹಾದೇವನಪ್ಪನವರು ಅಣ್ಣ ನಿಮ್ಮ ಹಾಡು ನಿಮ್ಮ ಆಶೀರ್ವಾದ ಎಲ್ಲನೂ ನನಗೆ ತುಂಬಾ ಖುಷಿ ಕೊಡ್ತಾ ಇದೆ ನಿಮ್ಮ ಹಾಡಿಂದನೆ ನಾನು ಹೇಳಿದ್ರು ತಪ್ಪಾಗಲ್ಲ ನಿಮ್ಮ ಹಾಡು ಈ ಸಿನಿಮಾ ಜನರಿಗೆ ಮುಟ್ಟಕ್ಕೆ ಅದೊಂದು ದೊಡ್ಡ ದಾರಿ ಮಾಡಿಕೊಟ್ಟಿದ್ದೆ ನಿಮ್ಮ ಧ್ವನಿಯಿಂದ ನಿಮ್ಮ ಹಾಡಿಂದ ಮಾತಪ್ಪನ್ನೇ ನಮ್ಗೆ ಆಶೀರ್ವಾದ ಮಾಡ್ದಂಗೆ ನೀವು ಹಾಡದ್ರಿ ಧನ್ಯವಾದಗಳು ಹಾಗೆ ಆ ಪ್ರತಿ ಸಲ ರಿಲೀಸ್ ಆದ್ಮೇಲೆ ನಾನು ಮಾತಾಡ್ತೀನಿ ಅಂತ ಹೇಳ್ತಿದ್ದೆ ಈಗ ಜನನೇ ಮಾತಾಡ್ತಿದ್ದಾರೆ ಸಿನಿಮಾ ಬಗ್ಗೆ ಸೊ ತುಂಬಾ ಖುಷಿ ಆಗ್ತಿದೆ ನನಗೆ ಮೊದಲನೇದಾಗಿ ನಿರ್ಮಾಪಕರು ಕೇಶವಣ್ಣ ಅವರು ಧನುಷ್ ಅವರು ಅದಾದ್ಮೇಲೆ ಸುಮಂತ್ ಅವರು ಹಾಗೂ ನಮ್ಮ ಮೈಕೋ ನಾಗರಾಜ್ ಅವರು ಸೊ ಇವರೆಲ್ಲ ಸೇರಿ ಒಂದು ಸಿನಿಮಾನ ನಿರ್ಮಾಣ ಮಾಡುತ್ತಾರೆ ಸೊ ಹೆಚ್ಚಾಗಿ ಕೇಶವಣ್ಣ ಅವರು ಅವ್ರಿಗೆ ನಾನು ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ ಯಾಕಂದರೆ ಇವತ್ತು ಅವತ್ತು ಹೇಳಿದ್ದೆ ಇದು ಟ್ರೇಲರ್ ಇಲ್ಲ ಸಾಂಗ್ ಲಾಂಚಲ್ಲಿ ಹೇಳಿದ್ದೆ ಸೊ ನನ್ನ ಬಿಸ್ನೆಸ್ ಏನಿದೆಯೋ ಅದಕ್ಕಿಂತ ಡಬಲ್ ವೆಚ್ಚದಲ್ಲಿ ಇವತ್ತು ಸಿನಿಮಾ ಮಾಡಿದ್ದಾರೆ ಸೊ ಅಷ್ಟು ಖಂಡಿತ ಬರುತ್ತೆ ವಾಪಸ್ ಬರುತ್ತೆ ಸಿನಿಮಾ ಒಂದು ಒಳ್ಳೆ ಸಿನಿಮಾ ಮಾಡಿದ್ದಾರೆ ಅಂತ ಹೇಳಿದ್ದೆ ಸೊ ಖಂಡಿತ ನನ್ನ ಮಾತು ಸುಳ್ಳು ಆಗಿಲ್ಲ ಭಾಳ ಜನ ಇವತ್ತು ಏನು ಅಂದ್ಕೊಂಡ್ವಿ ಅದೇ ಥರ ಮೆಚ್ಕೊಂತಿದ್ದಾರೆ ಈ ಸಿನಿಮಾನ ಹಾಗೆ ಈಗ ಪ್ರತಿಯೊಬ್ಬರ ಬಗ್ಗೆ ನಾನು ಮಾತಾಡಿಕೊಂಡು ಥ್ಯಾಂಕ್ಸ್ ಹೇಳಿದ್ರೆ ಚೆನ್ನಾಗಿರಲ್ಲ ಅಂತ ನಂಗೆ ಅನ್ಸುತ್ತೆ ಬಟ್ ಫಸ್ಟ್ ಆಕ್ಚುಲಿ ಬಂದು ನವೀನ್ ಅವ್ರ ಜೊತೆ ಐ ತಿಂಕ್ ತರುಣ್ ಅವರಲ್ಲ ನಮ್ಮ ತಾರಕ್ ಅವರು ತಾರಕ್ ಅವರು ಒಂದೇ ನಿಮಿಷ ಹೇಳ್ಕೊಡಿ ತಾರಕ್ ಅವ್ರ ಈ ಸಿನಿಮಾ ನನಗೆ ಬರೋಕ್ ಕಾರಣ ತಾರಕ್ ಅವರು ಧನ್ಯವಾದಗಳು ತಾರಕ್ ಅವರು ಅವತ್ತು ನೀವು ಆಕ್ಚುಲಿ ಡೈರೆಕ್ಟರ್ ನ ಕರ್ಕೊಂಡ್ಬಂದ್ರಿ ಹೃತ್ಪೂರ್ವಕ ಧನ್ಯವಾದಗಳು ನಿಮಗೆ ತಾರಕ್ ಅವ್ರೆ ಹಾಗೆ ಬಹಳಷ್ಟು ಜನ ಇಲ್ಲಿ ಹಿಂದೆ ಕೆಲಸ ಮಾಡಿದ್ದಾರೆ ಅಂಡ್ ಇದನ್ನ ಈ ಸಿನಿಮಾನ ಜನರಿಗೆ ತಪ್ಪಿಸೋ ಕೆಲಸ ಎಲ್ಲ ಮಾಧ್ಯಮದವರು ನೀವು ಮಾಡಿದ್ರೆ ಯಾಕಂದ್ರೆ ನಾನು ನೋಡ್ತಿದ್ದೆ ಒಂದಿಷ್ಟು ನೆಗೆಟಿವ್ಸ್ ಸ್ಟಾರ್ಟ್ ಆಯ್ತು ರಿಲೀಸ್ ಆಗಿ ಒಂದ್ ವಾರಕ್ಕೆಲ್ಲ ನೆಗೆಟಿವ್ ಸ್ಟಾರ್ಟ್ ಆಯ್ತು ಓಡ್ತಿಲ್ಲ ಆಮೇಲೆ ಚೆನ್ನಾಗಿಲ್ಲ ಅದು ಇದು ಅಂತೆಲ್ಲ ಬಂದಾಗ ಸಾಕಷ್ಟು ಜನ ಇದು ನಮ್ಮ ಸಿನಿಮಾ ಅಂತ ನೀವು ಹೋಗಿ ಥಿಯೇಟರ್ ಓನರ್ ಗಳ ಹತ್ರ ಹೋಗಿ ಥಿಯೇಟರ್ ಮ್ಯಾನೇಜರ್ ಗಳ ಹತ್ರ ಹೋಗಿ ನೀವು ಬೈಟ್ಸ್ ಗಳು ತಗೊಂಡು ನೋಡಿ ಹಿಂಗಿದೆ ಸಿನಿಮಾ ಅಂತೆಲ್ಲ ಡೈರೆಕ್ಟ್ ಡೈರೆಕ್ಟ್ ಯಾಕಂದ್ರೆ ಒಂದ್ ಸ್ವಲ್ಪ ನೆಗೆಟಿವ್ ಮಾಡ ಸ್ಟಾರ್ಟ್ ಮಾಡೋದು ಅದು ನೀವು ಹೋಗಿ ಪ್ರತ್ಯಕ್ಷ ಸಾಕ್ಷಿಯಾಗಿ ಸಾಕಷ್ಟು ಜನ ವಿಡಿಯೋಗಳು ಮಾಡಿ ಜನ ನೋಡಿ ಹೆಂಗಿದ್ದಾರೆ ಎಷ್ಟು ಫುಲ್ ಆಗ್ತಿದೆ ಹೌಸ್ಫುಲ್ ಆಗ್ತಿದೆ ಆಮೇಲೆ ಪ್ರತಿಯೊಬ್ಬರ ಪ್ರತಿಕ್ರಿಯೆ ಹೇಗಿದೆ ಸಿನಿಮಾ ಅನ್ನೋದು ನೀವು ತಲುಪಿಸಿ ಜನರಿಗೆ ತಲುಪಿಸಿ ಇವತ್ತು ಒಂದನೇ ಮೊದಲನೇ ದಿನ ಬಹಳ ಕಮ್ಮಿ ಇತ್ತು ನಮ್ಮ ಕಲೆಕ್ಷನ್ ಶುಕ್ರವಾರ ದಿನ ಯೂಶುಲಿ ನಾವು ಶುಕ್ರವಾರ ದಿನ ಎಲ್ಲ ಫ್ಯಾನ್ಸ್ ಕರಿತೀವಿ ಫ್ಯಾನ್ಸ್ ಅದಾದ್ಮೇಲೆ ಶುಕ್ರವಾರ ತುಂಬಾ ಹೈಯಲ್ಲಿ ಇರುತ್ತೆ ಕಲೆಕ್ಷನ್ ಬಟ್ ನಮ್ಮ ಸಿನಿಮಾ ಶುಕ್ರವಾರ ದಿನ ಬಹಳ ಕಮ್ಮಿ ಇತ್ತು ಶನಿವಾರ ಅದಕ್ಕಿಂತ ಜಾಸ್ತಿ ಆಯ್ತು ಭಾನುವಾರ ಜಾಸ್ತಿ ಆಯ್ತು ಅದಾದ್ಮೇಲೆ ಎರಡನೇ ಭಾನುವಾರ ಇದನ್ನ ಮೀರ್ಸಿ ಎರಡನೇ ಬಾರ ಭಾನುವಾರ ಆಯ್ತು ಎರಡನೇ ಭಾನುವಾರನ ಮೀರ್ಸಿ ಮೂರನೇ ಭಾನುವಾರ ಕಲೆಕ್ಷನ್ ಆಯ್ತು ಸೊ ಇದು ನಿಜವಾಗ್ಲು ಯಾಕಂದ್ರೆ ನಾವು ನಮ್ಮ ಸಿನಿಮಾ ನಾವು ಎಷ್ಟು ಪ್ರಮೋಟ್ ಮಾಡ್ತೀವಿ ಸಿನಿಮಾ ನಾವು ಎಷ್ಟು ಬೇಕಾದ್ರೂ ಮಾತಾಡ್ಬಹುದು ಆದ್ರೆ ಜನ ಇದು ನಮ್ಮ ಸಿನಿಮಾ ನಮ್ಮ ಕನ್ನಡ ಸಿನಿಮಾ ಅಂತ ಹೇಳಿ ಅದನ್ನ ತಗೊಂಡೋಗಿ ರೀಚ್ ಮಾಡಿ ಪ್ರತಿಯೊಬ್ರು ಎಷ್ಟೋ ದಿನ ಆಗಿ ವರ್ಷಾನುಗಟ್ಲೆ ಸಿನಿಮಾನೇ ನೋಡದಿರೋ ಬಂದು ಈ ಮಾದೇವ ಸಿನಿಮಾ ನೋಡಿ ಅವರ ಮನೆಯವ್ರಿಗೆಲ್ಲ ಹೇಳಿ ಅವ್ರನ್ನ ಕರ್ಕೊಂಡ್ಬಂದು ಇವತ್ತು ನೋಡಿ ನೀವೆಲ್ಲ ಗೆಲ್ಸ್ಕೊಟ್ಟಿದ್ದೀರಾ ತಮ್ಮ ಎಲ್ಲರೂ ಪಾದಕ್ಕೂ ಹೃತ್ಪೂರ್ವಕ ಧನ್ಯವಾದಗಳು ಬೇಡಕ್ಕೆ ಇಷ್ಟಪಡ್ತೀನಿ ಹಾಗೆ ಎಷ್ಟೊಂದು ಬೇರೆ ಭಾಷೆ ಸಿನಿಮಾಗಳು ಬಂತು ರಿಲೀಸ್ ಆಯ್ತು ಸೊ ಪ್ರತಿ ಸಿನಿಮಾದ ಹೆಸರುಗಳು ಬೇಡ ಬಟ್ ರಿಲೀಸ್ ಆದಾಗ ಬಂತು ಸ್ವಲ್ಪ ಚೆನ್ನಾಗಿಲ್ಲ ಅಂತ ಹೇಳಿ ಅದಾದ್ಮೇಲೆ ನನಗೆ ಥಿಯೇಟರ್ ಓನರ್ಗಳು ಥಿಯೇಟರ್ ಮ್ಯಾನೇಜರ್ಸ್ ಎಲ್ಲರೂ ಹೇಳಿದ್ದೇನು ಅಂದ್ರೆ ಸರ್ ಪ್ಯಾನ್ ಇಂಡಿಯಾ ಸಿನಿಮಾಗಳೆಲ್ಲ ಬಂತು ಬಟ್ ಯಾವುದು ಕನ್ನಡ ಸಿನಿಮಾ ಮುಂದೆ ನಿಂತ್ಕೊಳ್ಳಿಲ್ಲ ಸರ್ ನಿಮ್ಮ ಮಾದೇವ ಎಲ್ಲಾನು ಬಿಟ್ ಮಾಡ್ಕೊಂಡು ಇವತ್ತು ಇಪ್ಪತ್ತೈದನೇ ದಿನ ನಾನು ಈಗ ನಾವ್ ಹೇಳಿದ್ರೆ ಅದು ಸುಳ್ಳು ಅಂತ ಅನ್ಸ್ಬೋದು ಯಾಕಂದ್ರೆ ಇಲ್ಲೇ ಜಿ ಟಿ ಮಾಲ್ ಅಲ್ಲಿ ಇದೀವಿ ಇಲ್ಲೇ ಪ್ರತ್ಯಕ್ಷ ಸಾಕ್ಷಿಗಳಿದ್ದಾರೆ ಇಲ್ಲಿ ಮಾಲ್ ಓನರ್ ಗಳಾಗಲಿ ಅಥವಾ ಇವರೋ ಮ್ಯಾನೇಜರ್ಸ್ ಆಗಲಿ ಪಿ ಆರ್ ಮ್ಯಾನೇಜರ್ಸ್ ಆಗಲಿ ಅವರೇ ಬಂದು ಕಾಲ್ ಮಾಡಿ ಹಣ ಫುಲ್ ಇವತ್ತು ಫುಲ್ ಆಗಿದೆ ಹೌಸ್ಫುಲ್ ಆಗಿದೆ ಇನ್ನೊಂದು ಶೋ ನಾವೇ ಕೇಳ್ತೀವಿ ಮೇಲಧಿಕಾರಿಗಳು ಕೇಳಿ ನಾವೇ ಒಂದು ಇದು ಶೋ ಆಗ್ತೀವಿ ಯಾಕಂದ್ರೆ ಇಷ್ಟು ಚೆನ್ನಾಗಿದೆ ಕನ್ನಡ ಸಿನಿಮಾ ಎಲ್ಲಾ ಭಾಷೆಯ ಓವರ್ ಓವರ್ಟೇಕ್ ಮಾಡಿ ಇವತ್ತು ಬಹಳ ಚೆನ್ನಾಗಿ ನಿಂತಿದೆ ಅಂದ್ರೆ ಅದಕ್ಕೆ ಕಾರಣ ಅಭಿಮಾನಿ ದೇವರುಗಳು ತಮ್ಮ ಎಲ್ಲರಿಗೂ ಹೃತ್ಪೂರ್ವ ಧನ್ಯವಾದಗಳು ಥ್ಯಾಂಕ್ ಥ್ಯಾಂಕ್ ಯು ಅವರೇ ಯು ಅಂಡ್ ಎಲ್ಲ ಡೈರೆಕ್ಷನ್ ಟೀಮ್ ಹುಡುಗರು ಕಿರಣ ಅಂತ ಹೇಳುದು ಎಲ್ಲರಿಗೂ ನಾನು ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ ಜಿ ಟಿ ಮಾಲ್ ಓನರ್ ಸರ್ ಆನಂದಪ್ಪ ಅವರು ಅವರು ಹಾಗೆ ಸುರೇಶ್ ಅಣ್ಣ ಅವರು ಅಂಡ್ ಈ ಜಾಗ ಎಮ್ ಎಂ ಬಿ ನಮ್ಮ ನವರಸನ್ ಸಾಹಿಬ್ರು ಅವ್ರು ನನ್ನ ಋತ್ಪರ್ವ ಧನ್ಯವಾದಗಳು ಹೇಳಕ್ ಇಷ್ಟಪಡಬೇಕು ಯಾಕೆಂದ್ರೆ ನಾನು ಈ ತರ ಮಾಡ್ತೀನಿ ಅಂದಾಗ ಪ್ರತಿ ಸಲಾನು ಅವರು ಯಾವತ್ತು ನನ್ನ ಹತ್ರ ರೇಟ್ ಮಾತಾಡೋದೇ ಇಲ್ಲ ನನ್ನ ಲಂಕಾಸುರ ಸಿನಿಮಾ ಆಗ್ಲಿ ಅಥವಾ ಈ ಸಿನಿಮಾ ಸರ್ ನಿಂದೆ ಸರ್ ಹಾಲಿ ಮಾಡಿ ಸರ್ ಏದಿದ್ದೀರಾ ಮಾಡಿ ಸರ್ ಅಂತ ಅಲ್ಲಿಂದ ಹಿಂದೆ ಕೈ ಹಿಂಗ್ ಮಾಡುತ್ತವ್ರಿ ನೋಡಿದೆ ನಾನು ಥ್ಯಾಂಕ್ ಯು ನವರಾಸನ್ ಸರ್ ಧನ್ಯವಾದಗಳು ಹಾಗೂ ಎಲ್ಲಾ ಹುಡುಗರು ಇಲ್ಲಿ ಕೆಲಸ ಮಾಡಿರುವಂತ ಎಲ್ಲಾ ಹುಡುಗರು ಎರಡನೇದಾಗಿ ಅನಿಲ್ ಅವರು ಥ್ಯಾಂಕ್ ಯು ಅನಿಲ್ ಅವರೇ ಇವತ್ತು ನಿಮ್ಮ ಸಿನಿಮಾ ಅಂತ ಹೇಳಿ ನೀವು ನೀವು ಇದನ್ನ ತಲೆಮೇಲೆ ಹೊತ್ಕೊಂಡು ಹಾಗೆ ನಿಮ್ಮ ಹುಡುಗರು ಸುಮಾರು ಜನ ಎಲ್ಲರೂ ಜೊತೆಯಲ್ಲಿ ಇತ್ಕೊಂಡು ಈ ಸಿನಿಮಾನ ತಲುಪಿಸ್ಬೇಕು ಒಳ್ಳೆ ಸಿನಿಮಾನ ತಲುಪಿಸ್ಬೇಕು ಅಂತ ಹೇಳಿ ಅವತ್ತು ನನಗೆ ಫಸ್ಟ್ ಒಂದು ನಾನು ನೋಡಿರ್ಲಿಲ್ಲ ಅಂದ್ರೆ ಅವ್ರು ನೋಡಿದ್ದು ಒಂದು ತರ್ಟಿ 30 ಪರ್ಸೆಂಟ್ ಅಷ್ಟೇ ಸಿನಿಮಾ ಕಂಪ್ಲೀಟ್ ಆಗಿದೆ ಇದು ಆಗ್ಲೇ ನೋಡಿ ಅವ್ರು ಹೇಳಿದ್ರು ಇಲ್ಲ ಇದು ಸಿನಿಮಾ ನಾನು ಶುಕ್ರವಾರ ನಿಮ್ಮ ಜೊತೆ ಇರ್ತೀನಿ ಶನಿವಾರ ನಿಮ್ಮ ಜೊತೆ ಇರ್ತೀನಿ ಭಾನುವಾರ ನಾನು ನಿಮ್ಮ ಜೊತೆ ಇರಲ್ಲ ಸಕ್ಸೆಸ್ ಮೀಟ್ ಅಲ್ಲಿ ಮೀಟ್ ಮಾಡ್ತೀನಿ ಅಂತಿದ್ರು ಬಟ್ ಅದು ಆ ಸಕ್ಸೆಸ್ ಮೀಟ್ ಅಲ್ಲಿ ಮೀಟ್ ಮಾಡಿದ್ದಾರೆ ಬಟ್ ಆದ್ರೆ ಅವರು ಇದು ನನ್ನ ಸಿನಿಮಾ ಸೋಲ್ ಈ ಸಿನಿಮಾ ಈ ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ ಇದು ಜನರಿಗೆ ರೀಚ್ ಆಗಬೇಕು ಅಂತ ನಮ್ಮ ಜೊತೆಲೇ ಇದ್ದು ಎಷ್ಟು ಒಂದ ಸಲ ನಾವು ಎಲ್ಲ ನೋಡಿರಬಹುದು ಪ್ರತಿ ಸಲಾನೂ ನಾವು ಜನರನ್ನ ಮೀಟ್ ಮಾಡಕ್ಕೆ ಅಂತ ಹೋಗಿದ್ದಾಗ ಯುದ್ಧ ಕರ್ನಾಟಕ ಎಲ್ಲಾ ಹೋಗಿದ್ದಾಗ ನನಗ್ ಸುಮ್ ಸುಮಾರು ಜನ ಕೇಳಿ ಸಣ್ಣ ಆಗಿಟ್ಟಿದ್ದೀರಾ ಅಂತ ನಿಜವಾಗ್ಲೂ ಸಣ್ಣ ಆಗಿದ್ದೀನಿ ಯಾಕಂದ್ರೆ ಆಲ್ಮೋಸ್ಟ್ ಒಂದು ಐದಾರು ಕೆ ಜಿನ ಎಂಟು ಕೆ ಕಮ್ಮಿ ಆಗಿರ್ತೀನಿ ಅನ್ಸುತ್ತೆ ಯಾಕಂದ್ರೆ ಬೆಳಗ್ಗೆ ನಾನು ಮನೇಲಿ ತಿಂಡಿ ಮಾಡಿದ್ರೆ ಮತ್ತೆ ನಾನು ಯಾವಾಗ ಊಟ ಮಾಡ್ತೀನಿ ಅಂತ ನನಗೂ ಗೊತ್ತಿಲ್ಲ ಯಾರಿಗೂ ಹುಡುಗರ್ಗೂ ಗೊತ್ತಿಲ್ಲ ಯಾವ್ದೋ ಏನೋ ಒಂದು ದೋಸೆನೋ ಎಲ್ಲಿ ಏನ್ ಸಿಗುತ್ತೋ ಕಾರಲ್ಲಿ ಬರೋದು ಕಾರನ್ ತಿನ್ಕೊಂಡು ಎಲ್ಲಾ ಜೊತೆಲಿ ನಿಂತ್ಕೊಂಡು ಎಲ್ಲಾ ಹುಡಿ ವಿಡಿಯೋಸ್ ಎಲ್ಲ ಮಾಡ್ಕೊಂಡು ಕೆಲವರು ಹುಡುಗರೆಲ್ಲ ಟಿ ಟಿ ಮೇಲೆಲ್ಲ ನಿಂತ್ಕೊಂಡು ವಿಡಿಯೋಸ್ ಎಲ್ಲ ಮಾಡಿ ಇದು ಜನರಿಗೆ ತಲುಪಿಸಬೇಕು ಈ ಒಂದ್ ಒಳ್ಳೆ ಸಿನ್ಮಾ ರೀಚ್ ಆಗ್ಬೇಕು ಅಂತ ಎಲ್ಲ ಮಾಡಿದ್ರು ತಮ್ಮೆಲ್ಲರೂ ಹೃತ್ಪೂರ್ವ ಅವರು ಬರೀತಾರೆ ಫಸ್ಟ್ ಸಿನಿಮಾ ನೋಡಿದಾಗ ನಮ್ಮ ಸೆಲೆಬ್ರಿಟಿ ಶೋ ಅಲ್ಲಿ ಸಿನಿಮಾ ನೋಡಿದಾಗ ಅವರು ಹೇಳ್ತಾರೆ ನನಗೆ ಕ್ಲೈಮ್ಯಾಕ್ಸ್ ಎಲ್ಲ ಮುಗಿದ್ಮೇಲೆ ಹೇಳ್ತಾರೆ ತುಂಬಾ ಚೆನ್ನಾಗಿ ಅಭಿನಯ ಮಾಡಿದೀಯ ನಟಿಸಿದೆ ನಟಿಸಿದ್ಯಾ ನೀನು ತುಂಬಾ ಚೆನ್ನಾಗಿ ಮಾಡಿದ ಡೈಲಾಗ್ಸ್ ಗಳು ಇಷ್ಟು ಕಮ್ಮಿ ಇತ್ತು ಒಬ್ರು ಪೋರ್ಟ್ರೇ ಮಾಡೋದು ಬಹಳ ಕಷ್ಟ ಇದೆ ಬಟ್ ಈ ಸಿನಿಮಾ ನಿನಗೆ ಅವಾರ್ಡ್ ಸಿಗ್ಬೇಕು ಸ್ಟೇಟ್ ಅವಾರ್ಡ್ ಅಂತ ಸಿಗ್ಬೇಕು ಅಂತ ಹೇಳಿ ಅವ್ರ ಪತ್ರಿಕೆಯಲ್ಲೂ ಬರೆದು ಹಾಕಿರ್ತಾರೆ ಖಂಡಿತ ಅಷ್ಟು ನಂಗೆ ಇನ್ನೂ ಜನ ನೋಡ್ಲಿ ಜನ ಇವತ್ತು ಆಲ್ರೆಡಿ ಅವಾರ್ಡ್ ಕೊಟ್ಕೊಟ್ರು ಹಾಗೆ ವೆಂಕಟೇಶ್ ಸರ್ ವೆಂಕಟೇಶ್ ಸರ್ ಸರ್ ಪ್ರತಿಯೊಂದು ಸಿನಿಮಾಗೂ ನನಗೆ ಬೆನ್ನೆಲಬಾಗಿ ನಿಂತ್ಕೊಂಡು ಎಲ್ಲರನ್ನು ಎಲ್ಲರನ್ನು ಕರೆಸಿ ಅರೇಂಜ್ ಮಾಡ್ಕೊಡ್ತಿದ್ದಿಲ್ಲ ಧನ್ಯವಾದಗಳು ಸರ್ ಥ್ಯಾಂಕ್ ಯು ಅಂಡ್ ನನ್ನ ಸ್ನೇಹಿತರು ಬಹಳ ಜನ ರಜತ್ ಸರ್ ಬಂದಿದ್ದಾರೆ ಮರೋನ್ ಅವರು ಸೀನಾ ಅವರು ಅಂಡ್ ಬಹಳಷ್ಟು ಜನ ಕಲಾವಿದರು ಇಲ್ಲಿ ಬಂದಿದ್ದಾರೆ ಯು ನವೀನ್ ಸರ್ ಇದು